ಮಲ್ಖೇಡ್ ಪಕ್ಕದ ಗ್ರಾಮದಲ್ಲಿ ಹೂಡಾ ಬಿನಲ್ಲಿ ಒಂದು ನೀರು ಸೇವನೆ ಮಾಡಿ ಒಂದು ಹುಡುಗಿಯ ಆತ್ಮಹತ್ಯೆ ಆಗಿದೆ. ಮಮತಾ ತಳವಾರ್ ಅಂದು ಸುಭಾಷ್ ತಳವಾರ್ ಅವರ ಸುಪುತ್ರಿ, 5 ವರ್ಷ, ಅವಳು ನೀರು ಸೇವನೆ ಮಾಡಿ 28ನೇ ತಾರೀಕು ಫುಡ್ ಪಾಯ್ಸನಿಂದ ತೀರ್ಕೊಂಡಿದ್ದಾಳೆ. ನಾವು 2ನೇ ತಾರೀಕಂದು ಅಲ್ಲಿ ಹೋಗಿ ಕೇಳ್ಪಟ್ಟಿದ್ದ ಆಗ ಹೋಗಿದಾಗ ಅಲ್ಲಿ ಊರಿನಲ್ಲಿ ಯಾವುದೋ ಒಂದು ಪತ್ರಿಕಾದವ್ರಿಗೂ ಬರಗುಡಿಸ್ಲಾರ್ದಂಗೆ ಮ್ಯಾನೇಜ್ಮೆಂಟ್ ಮಾಡಿದ್ದಾರೆ ಕಾಂಗ್ರೆಸ್ ಪಕ್ಷದವರು, ಯಾವುದೋ ಪಕ್ಷದವರು. ಅಲ್ಲಿ ಹೋಗಿದ್ದಕ್ಕಾಗಿ ಎಲ್ಲರೂ ಹೇಳ್ತಾ ಇದ್ದಾರೆ, 200 ಜನ ಹೆಚ್ಚಾಗಿ ಅಲ್ಲಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ. ಮತ್ತು ಒಂದು 5 ವರ್ಷದ ಹುಡುಗಿ ತೀರ್ಕೊಂಡಿದ್ಲು. ಮತ್ತು ಅಲ್ಟ್ರಾಟೆಕ್ ಸಿಮೆಂಟ್ಲಿಂದ ಒಂದು ಪೈಪ್ಲೈನ್ ಹೋಗುತ್ತೆ ಬ್ರಿಡ್ಜಿಂದ, ಕಾಗಿಣ ಬ್ರಿಡ್ಜ್ ಕಮ್ ಬ್ಯಾಗ್ನಿಂದ ಅಲ್ಲಿಂದ ಹೋಗುವಂಥ ಒಂದು ಪೈಪ್ನಲ್ಲಿ ಲೀಕೇಜ್ ಆಗಿ ಆ ಲೀಕೇಜ್ನಿಂದ ನೀರು ಸೇವನೆ ಆಗಿದೆ. ಅಲ್ಲಿ 12 ಘಟಕಗಳು, 12 ಘಟಕದಲ್ಲಿ 8 ಘಟಕಗಳು ಪರಿಶೀಲನೆ ಮಾಡಿದಾಗ ಆ ಪರಿಶೀಲನೆಯಲ್ಲಿ ಸ್ಪಷ್ಟವಾಗಿ ಬರೆದಿದೆ, ಅದು ನೀರು ಉಪಯೋಗಕ್ಕೂ ಲಾಯಕ್ಕಿಲ್ಲ, ಸೇವನೆ ಮಾಡೋಕ್ಕೂ ಲಾಯಕ್ಕಿಲ್ಲ ಅಂಥೇಳಿ. ಅಲ್ಲಿ ಇರುವಂಥ ಪ್ರಶಾಸನ ಮತ್ತು ಆಡಳಿತ ಮತ್ತು ಪರಿಸರ ಮಾಲಿನ್ಯದವರು ಮತ್ತು ನೀರು ಸರಬರಾಜು ಮಾಡುವಂಥ ಎಲ್ಲ ಒಂದು ಇವರಿಗೆ ನಾವು ಇವತ್ತಿನ ಮಾಧ್ಯಮದ ನಿಮ್ಮ ಮುಖಾಂತರ ನಾವು ಅವರಿಗೆ ಎಚ್ಚರ ನೀಡುತ್ತೇವೆ. ಮತ್ತು ಮಮತಾ ಸುಭಾಷ್ ತಳವಾರ್ ಅವರಿಗೆ ನ್ಯಾಯ ಒದಗಿಸಿಕೊಡ್ಬೇಕು. ಮತ್ತು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಸ್ಟ್ರಿಕ್ಟಾಗಿ ಅವರ ಕಾನೂನು ಕ್ರಮ ಏನಾಗುತ್ತೆ ಆ ಕ್ರಮಗಳು ಜರುಗಬೇಕಂತ ಹೇಳಿ ನಾವು ನಿಮ್ಮ ಮುಖಾಂತರ ಪತ್ರಿಕಾ ಭವನ್ ಮುಖಾಂತರ ನಾವು ಸರ್ಕಾರಕ್ಕೆ ಮತ್ತು ಸ್ಟೇಟ್ ಗೌರ್ಮೆಂಟ್ಗೂ ನಾವು ನಿಮ್ಮ ಮುಖಾಂತರ ಕೇಳ್ಪಡ್ತೇವೆ. ಇಲ್ಲಿ 200ಕ್ಕೂ ಹೆಚ್ಚು ಜನ ಅಲ್ಟ್ರಾಟೆಕ್ ಸಿಮೆಂಟ್ನಿಂದ ನೀರು ಮತ್ತು ವಾಯು ಮಾಲಿನ್ಯದಿಂದ ಇನ್ನಾದರೂ ಊರಲ್ಲಿ ಅದೇ ಥರ ನಡೀತಾ ಇದೆ. ವ್ಯವಸ್ಥೆ ಇಲ್ಲ. ಮಲ್ಖೇಡಲ್ಲಿ ಆರೋಗ್ಯ ಇಲಾಖೆಯಲ್ಲೂ ವ್ಯವಸ್ಥೆ ಇಲ್ಲದ ಕಾರಣಕ್ಕಾಗಿ ಸೇಡಮ್ ಕೊಯ್ತಾ ಇದ್ದಾರೆ. ಸೇಡಮ್ನಲ್ಲೂ ಅಲ್ಲಿನೂ ವ್ಯವಸ್ಥೆ ಅಚ್ಚುಕಟ್ಟಾಗಿ ಇರೋದಕ್ಕೆ ಕಾರಣ ಮತ್ತೆ ಗುಲ್ಬರ್ಗಕ್ಕೆ ಬಂದು ಗುಲ್ಬರ್ಗದಲ್ಲಿ ಜೇಮ್ಸ್ ಹಾಸ್ಪಿಟ್ಲಲ್ಲಿ ಸೇರ್ಪಡೆ ಆಗಿದ್ದಾರೆ. ಅಲ್ಲೂ ಸ್ವಲ್ಪ ಸ್ವಲ್ಪ ಗುಣಮುಖರಾಗಿದ್ದಾರೆ. 2ನೇ ತಾರೀಕು ಹೋಗಿದ್ದಕ್ಕಾಗಿ ಆವಾಗ ಹೋಗಿದ್ದಾಗ 1ನೇ ತಾರೀಕು ಶರಣ್ ಪ್ರಕಾಶ್ ಪಾಟೀಲ್ ಸರ್ ಅವರು ಬಂದು 50,000 ರೂಪಾಯಿ ಆ ಹುಡುಗಿಗೆ ಒಂದು ಕಾಣಿಕೆ ರೂಪದಲ್ಲಿ ಕೊಡ್ತಾರೆ.